ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಪ್ರೀತಿಯ Uma Revanna, ದೂರದ ಸಿಂಗಪುರ್ನಿಂದ. ಹನ್ನೆರಡನೆಯ ಶತಮಾನದಲ್ಲಿ ಕಲ್ಯಾಣದಲ್ಲಿ ಕಂಡದ್ದನ್ನ ಕಂಡ ಹಾಗೆ ಹೇಳಿ ಎಲ್ಲರಿಗೂ ಕೆಂಡದಂತಹ ಕೋಪ ಬರಿಸ್ತಕ್ಕಂತಹ ಒಬ್ಬ ಶರಣನಿದ್ದ. ಶ್ರೇಷ್ಠ ತತ್ವಜ್ಞಾನಿಯಾಗಿ, ವಚನಕಾರನಾಗಿ, ಕ್ರಾಂತಿಯ ಕೆಂಡದುಂಡೆಯಾಗಿ ಹೊರಹೊಮ್ಮಿ ಶರಣರ ಮಧ್ಯದಲ್ಲಿ ಅಜರಾಮರವಾಗಿ ಉಳಿದಿರುವ ಆ ಮಹಾಘನ ಶರಣರೇ ನಮ್ಮ ಇಂದಿನ ಕಥಾನಾಯಕ ಅಂಬಿಗರ ಚೌಡಯ್ಯನವರು. ತಂದೆಯ ಹೆಸರು ಶ್ರೀ ವಿರೂಪಾಕ್ಷ ಹಾಗೂ ತಾಯಿಯ ಹೆಸರು ಪಂಪಾಂಬಿಕೆ, ಹೆಂಡತಿಯ ಹೆಸರು ಸುಲೋಚನಾ ಹಾಗೂ ಪುರವಂತ ಅನ್ನುವ ಒಬ್ಬ ಮಗನಿದ್ದ. ಗ್ರಾಮದ ಮುಂದಿರುವ ತುಂಗಭದ್ರಾ ನದಿಯಲ್ಲಿ ದೋಣಿ ನಡೆಸುವ ಅಂಬಿಗ ಕಾಯಕ ವೃತ್ತಿ ನಡೆಸುತ್ತಿದ್ದ ಚೌಡಯ್ಯನವರು ಬಸವಾದಿ ಶರಣರ ಚಿಂತನೆಯಿಂದ ಪ್ರಭಾವಿತರಾಗಿ ದಂಪತಿ ಸಮೇತ ಕಲ್ಯಾಣದೆಡೆಗೆ ಮುಖ ಮಾಡ್ತಾರೆ. ಅಂಬಿಗರ ಚೌಡಯ್ಯನವರ ಕಾಲ ಸುಮಾರು ಸಾವಿರದ ನೂರ ಅರವತ್ತು ಅಂತ ಅಂದಾಜು ಮಾಡಲಾಗಿದೆ. ಸುಮಾರು ಮುನ್ನೂರ ಮೂವತ್ತು ವಚನಗಳು ಇವರ ಹೆಸರಿನಲ್ಲಿವೆ. ಯಾವ ಇಷ್ಟ ದೈವಕ್ಕೂ ಋಣಿಯಾಗದೆ ತನ್ನ ಹೆಸರನ್ನೇ ತನ್ನ ವಚನಗಳ ಅಂಕಿತವನ್ನಾಗಿ ಬಳಸಿಕೊಂಡು ದಿಟ್ಟತನ ಮತ್ತು ಎದೆಗಾರಿಕೆಯನ್ನ ತೋರಿಸಿದ ಏಕೈಕ ಶಿವಶರಣ ನಮ್ಮ ಅಂಬಿಗರ ಚೌಡಯ್ಯನವರು. ಅನುಭವ ಮಂಟಪದಲ್ಲಿ ಅಲ್ಲಮ ಪ್ರಭುಗಳ ಅಣ್ಣ ಬಸವಣ್ಣ, ಅಕ್ಕ ಮಹಾದೇವಿ, ಶಿವಯೋಗಿ ಸಿದ್ದರಾಮರು, ಹಡಪದ ಅಪ್ಪಣ್ಣ, ಮಡಿವಾಳ ಮಾಚಯ್ಯ, ನುಲಿಯ ಚಂದಯ್ಯ ಮುಂತಾದ ಶರಣರ ಸಮ್ಮುಖದಲ್ಲಿ ಅನುಭಾವ ಚಿಂತನೆ ನಡೆಯುತ್ತಿದ್ದಂತಹ ಸಂದರ್ಭದಲ್ಲಿ ಚೌಡಯ್ಯನವರ ಆಗಮನವಾಗುತ್ತೆ. ಅಲ್ಲಮ ಪ್ರಭುಗಳು ಚೌಡಯ್ಯನವರನ್ನ ಪ್ರಶ್ನೆ ಮಾಡ್ತಾರೆ. ಅಲ್ಲಪ್ಪ, ಹೇಳಿ ಕೇಳಿ ಇದು ಬಯಲು ಸೀಮೆ, ಇಲ್ಲಿ ನದಿಗಳೇ ಇಲ್ಲ, ಹಾಗಾಗಿ ನೀವು ನಿಮ್ಮ ಅಂಬಿಗರ ಕಾಯಕವನ್ನ ಹೇಗೆ ನಿರ್ವಹಣೆ ಮಾಡ್ತೀರಾ ಅಂತ ಹೇಳಿ ಒಂದು ಆನುಭಾವಿಕ ಪ್ರಶ್ನೆಯನ್ನ ಕೇಳಿದಾಗ ಅಂಬಿಗರ ಚೌಡಯ್ಯನವರು ಮಾರ್ಮಿಕವಾಗಿ ಉತ್ತರ ಕೊಡ್ತಾರೆ. ತಡೆನೆಲೆಯಿಲ್ಲದ ಮಹಾನದಿಯಲ್ಲಿ ಒಡಲಿಲ್ಲದಂಬಿಗ ಬಂದಿದ್ದೇನೆ, ಹಿಡಿವ ಬಿಡುವ ಮನವ ಬೆಲೆ ಕೊಟ್ಟೊಡೆ ಕಡೆ ಹಾಯಿಸುವೆನ್ ಈ ಮಹಾವಳೆಯ, ನುಡಿಯಿಲ್ಲದ ನಿಸ್ಸೀಮ ಗ್ರಾಮದಲ್ಲಿರಿಸುವೆನೆಂದಾತ ಅಂಬಿಗರ ಚೌಡಯ್ಯ. ಅಲ್ಲಮ ಪ್ರಭುಗಳ ಪ್ರಶ್ನೆಗೆ ಎಂತಹ ಒಂದು ಅದ್ಭುತವಾದ ಉತ್ತರವನ್ನ ಅಂಬಿಗರ ಚೌಡಯ್ಯನವರು ಕೊಡ್ತಾರೆ ಅಂತ ಹೇಳಿದ್ರೆ, ಕೊನೆಯೇ ಇಲ್ಲದ ಈ ಭವ ಒಂದು ನದಿ ಇದ್ದಂತೆ, ಎಂತೆಂಥವರೂ ಕೂಡ ಈ ನದಿಯನ್ನ ಈಜಲಿಕ್ಕೆ ತುಂಬಾ ಕಷ್ಟಪಡ್ತಾರೆ, ಔಹಾರ್ತಾರೆ. ಈ ಹುಟ್ಟು ಸಾವಿನ ಹೊಳೆಯ ಸಂಸಾರದ ಸುಳಿಯನ್ನ ದಾಟುವ ಎದೆಗಾರಿಕೆ ಅನೇಕರಿಗೆ ಇಲ್ಲ. ಅಂಥದ್ರಲ್ಲಿ ಚೌಡಯ್ಯನವರು ಹೇಳ್ತಾರೆ, ನಾನೂ ದಾಟಬಲ್ಲೆ, ನಿಮ್ಮನ್ನೂ ದಾಟಿಸಬಲ್ಲೆ ಎಂದು ಹೇಳುವಲ್ಲಿ ಚೌಡಯ್ಯನವರ ಎದೆಗಾರಿಕೆಯನ್ನ ಕೊಂಡಾಡಲೇಬೇಕು. ಇದರಲ್ಲಿ ಒಡಲಿಲ್ಲದಂಬಿಗ ಅಂತ ಹೇಳಿದ್ರೆ ಇಷ್ಟಲಿಂಗ.
ಈ ಇಷ್ಟಲಿಂಗಕ್ಕೆ ಹಿಡಿವ ಬಿಡುವ ಚಂಚಲವಾದ ಮನಸ್ಸು, ಈ ಮನಸ್ಸನ್ನ ಕೊಟ್ಟರೆ ಅದು ಭವನದಿಯನ್ನ ದಾಟಿಸುತ್ತದೆ. ಮಾತ್ರವಲ್ಲ, ನುಡಿಯಿಲ್ಲದ ನಿಸ್ಸೀಮ ಗ್ರಾಮ ಹಾಗಂತ ಹೇಳಿದ್ರೆ ಮುಕ್ತಿ ಮಾರ್ಗಕ್ಕೆ ನಮ್ಮೆಲ್ಲರನ್ನ ಕರ್ಕೊಂಡು ಹೋಗ್ತದೆ ಎನ್ನುವ ಒಂದು ದಿಟ್ಟತನದ ಉತ್ತರವನ್ನ ಅನುಭವ ಮಂಟಪದಲ್ಲಿ ನಮ್ಮ ಅಂಬಿಗರ ಚೌಡಯ್ಯನವರು ಕೊಡ್ತಾರೆ. ಈ ಮಾತುಗಳನ್ನ ಕೇಳಿಸಿಕೊಂಡಾಗ ಆ ಅನುಭವ ಮಂಟಪದಲ್ಲಿದ್ದಂತಹ ಎಲ್ಲ ಸದಸ್ಯರು ಎದ್ದು ನಿಂತು ಚಪ್ಪಾಳೆ ತಟ್ಟಿ ಗೌರವ ಸಮರ್ಪಣೆ ಮಾಡೋದ್ರ ಮೂಲಕ ಅನುಭವ ಮಂಟಪಕ್ಕೆ ಅಂಬಿಗರ ಚೌಡಯ್ಯನವರನ್ನ ಬರಮಾಡ್ಕೊಳ್ತಾರೆ, ಸ್ವಾಗತವನ್ನು ಮಾಡ್ತಾರೆ. ಬಸವಣ್ಣನವರು ಹೇಳ್ತಾರೆ, ನೀವು ಅಸಾಮಾನ್ಯ ಅನುಭಾವಿಗಳು, ಅನುಭವ ಮಂಟಪದ ಅನರ್ಘ್ಯರತ್ನ ಎಂದು ಗುಣಗಾನ ಮಾಡಿ ಶಿವಶರಣರಲ್ಲಿಯೇ ನೀವು ನಿಜ ಶರಣ ಎಂದು ಬಿರುದಾಂಕಿತವನ್ನ ನೀಡಿ ಗೌರವ ಸಮರ್ಪಣೆಯನ್ನು ಮಾಡ್ತಾರೆ. ಬಸವ ಪ್ರಭುವನ್ನ ಕಂಡು ಆನಂದ ಪರವಶರಾಗಿ ಅತ್ಯಂತ ಗೌರವ ಭಾವನೆಯಿಂದ ಚೌಡಯ್ಯನವರು ಹೀಗೆ ಹೇಳ್ತಾರೆ: ಬಸವಣ್ಣನೇ ಭಕ್ತ, ಅಲ್ಲಮ ಪ್ರಭುದೇವರೇ ಜಂಗಮರು, ಇಂತೆಂಬ ಭೇದವಿಲ್ಲಯ್ಯ, ಅರಿವೇ ಗುರು, ಗುರುವೇ ಪರಶಿವನು, ಇದು ತಿಳಿದವನೇ ಪರಂಜ್ಯೋತಿ ಎಂದ ನಮ್ಮ ಅಂಬಿಗರ ಚೌಡಯ್ಯ ಎನ್ನುವ ವಚನದ ಮೂಲಕ ಬಸವೇಶ್ವರರನ್ನ ಮನಸಾರೆ ಹೊಗಳಿ ಹೇಳ್ತಾರೆ. ಇಂತಹ ಮಹಾಘನ ಶರಣರಿಗೆ ಅನೇಕ ದಂತಕಥೆಗಳು ಹಾಗೂ ಪೌರಾಣಿಕ ಕಥೆಗಳು ತಳುಕು ಹಾಕಿಕೊಂಡಿರೋದನ್ನ ನಾವು ನೋಡಬಹುದು. ಮಹಾಶಕ್ತಿ ಸಂಪನ್ನರಾದ ಅಂಬಿಗರ ಚೌಡಯ್ಯನವರ ಮಹಿಮೆಯಿಂದ ಸರ್ಪಕಚ್ಚಿ ಮೃತಪಟ್ಟ ಸೈನಿಕನು ಮರುಜೀವ ಪಡೆದ, ಕ್ಷಯ ಕುಷ್ಠರೋಗಿಗಳು ಗುಣಮುಖರಾದರು, ಅವರು ನುಡಿದ ವಾಣಿಯಿಂದ ಭಕ್ತರ ಸಕಲ ಬೇಡಿಕೆಗಳೆಲ್ಲವೂ ಈಡೇರಿದವು. ಹೀಗೆ ಚೌಡಯ್ಯನವರ ಪಾರಮಾರ್ಥ ಸಾಧನೆಯನ್ನ ಕಂಡು ಮಾರುಹೋದ ಗುತ್ತಲ ಅರಸನು ಅವರಿಗೆ ದಾಸೋಹಕ್ಕೆಂದು ಶಿವಪುರಕ್ಕೆ ಹೊಂದಿಕೊಂಡಿರುವ ಭೂಮಿಯನ್ನ ಕಾಣಿಕೆಯಾಗಿ ನೀಡ್ತಾನೆ. ಹೀಗೆ ನೀಡಿದ ಆ ಭೂಮಿಯನ್ನ ಚೌಡಯ್ಯನವರು ತಮ್ಮ ಮಗ ಪುರವಂತ ಹಾಗೂ ಶಿವದೇವರಿಗೆ ದಾನವಾಗಿ ಕೊಡ್ತಾರೆ. ಅದೇ ಕಾರಣಕ್ಕಾಗಿ ಆ ಶಿವಪುರವನ್ನ ಚೌಡಯ್ಯ ದಾನಪುರ ಅಥವಾ ಇಂದಿನ ಚೌಡದಾನಪುರ ಅನ್ನುವ ಹೆಸರಿನಿಂದ ಕರೀತಾರೆ ಅನ್ನುವ ಮಾತುಗಳು ಕೂಡ ನಾವು ಕೇಳಬಹುದು. ಅಂಬಿಗರ ಚೌಡಯ್ಯನವರು ನಿಜ ಭಕ್ತ ಅಂದರೆ ಹೇಗಿರಬೇಕು ಅನ್ನೋದನ್ನ ತಮ್ಮದೊಂದು ವಚನದಲ್ಲಿ ಅದ್ಭುತವಾಗಿ ವಿವರಿಸಿದ್ದಾರೆ. ಓಡುವಾತ ಲೆಂಕನಲ್ಲ, ಬೇಡುವಾತ ಭಕ್ತನಲ್ಲ, ಓಡಲಾಗದು ಲೆಂಕನು, ಬೇಡಲಾಗದು ಭಕ್ತನು, ಓಡೆನಯ್ಯ ಬೇಡೆನಯ್ಯ ಎಂದ ಅಂಬಿಗರ ಚೌಡಯ್ಯ. ಇದರ ಅರ್ಥ ಬಹಳ ಸರಳವಾಗಿದೆ. ರಣರಂಗದಲ್ಲಿ ಎದುರುಕೊಂಡು ಅದಕ್ಕೆ ಬೆನ್ನು ಮಾಡಿ ಯಾರು ಓಡ್ತಾರೆ ಅವನನ್ನ ಸೈನಿಕ ಅಂತ ಕರೆಯೋದಿಲ್ಲ. ಹಾಗೇನೆ ಯಾರು ಬೇಡುವ ಮನಸ್ಸನ್ನ ಒಳಗೊಂಡಿರ್ತಾರೆ ಅವ್ರನ್ನ ನಾವು ನಿಜ ಭಕ್ತರು ಅಂತ ಕರೆಯೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಮುಂದುವರಿದು ಪರಮಾತ್ಮನ ನಿಜ ಸ್ವರೂಪವನ್ನು ಅಂಬಿಗರ ಚೌಡಯ್ಯನವರು ಮನಸ್ಸಾರೆ ಹೊಗಳ್ತಾರೆ.
ಅಸುರಮಾಲೆಗಳಿಲ್ಲ, ತ್ರಿಶೂಲ ಢಮರುಗವಿಲ್ಲ, ಬ್ರಹ್ಮ ಕಪಾಲವಿಲ್ಲ, ಭಸ್ಮಭೂಷಣನಲ್ಲ, ವೃಷಭ ವಾಹನನಲ್ಲ, ಋಷಿಯ ಮಗಳೊಡ ನಿರ್ದಾತನಲ್ಲ, ಎಸಗುವ ಸಂಸಾರದ ಕುರುಹಿಲ್ಲದಾತಂಗೆ ಹೆಸರಾವುದೆಂದಾತ ಅಂಬಿಗರ ಚೌಡಯ್ಯ. ಡಂಬಾಚಾರ, ಮೂಢನಂಬಿಕೆ, ವಿಡಂಬನೆ, ಆಡಂಬರಗಳನ್ನು ಯಾವುದೇ ಮುಚ್ಚುಮೊರೆಯಿಲ್ಲದೆ ತೆರೆದಿಡುತ್ತಾರೆ ನಮ್ಮ ಅಂಬಿಗರ ಚೌಡಯ್ಯನವರು. ಇನ್ನು ಸಮಾಜದಲ್ಲಿ ಎಂತೆಂಥ ಜನರನ್ನ ಹತ್ತಿರದಿಂದ ಅಂಬಿಗರ ಚೌಡಯ್ಯನವರು ನೋಡಿದ್ರು ಅನ್ನೋದನ್ನ ಈ ವಚನದಲ್ಲಿ ಉದಾಹರಿಸ್ತಾರೆ. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿ ಇಪ್ಪವರನ್ನು ಕಂಡೆನೋ, ಶಿವನ ಚಿಂತೆಯಲ್ಲಿ ಇಪ್ಪವರನ್ನು ಒಬ್ಬರನ್ನೂ ಕಾಣೆನಯ್ಯ ಎಂದಾತ ನಮ್ಮ ಅಂಬಿಗರ ಚೌಡಯ್ಯ. ಈ ವಚನದಿಂದ ಚಿಂತೆ ಯಾವ ಮನೆಯನ್ನು ಯಾವ ಮನುಷ್ಯನನ್ನು ಇದುವರೆಗೂ ಬಿಟ್ಟಿಲ್ಲ ಅನ್ನೋದನ್ನ ಬಹಳ ಮನೋಜ್ಞವಾಗಿ ಅವರು ವಿವರಣೆಯನ್ನ ಕೊಡ್ತಾರೆ. ಏನೆಲ್ಲ ಚಿಂತೆಗಳು ನಮಗಿದೆ, ಆ ಎಲ್ಲ ಚಿಂತೆಗಳಲ್ಲಿ ಬಹಳ ಮುಖ್ಯವಾದ ಶಿವನ ಚಿಂತೆಯನ್ನ ಯಾರೊಬ್ಬರೂ ಮಾಡೋದಿಲ್ಲ ಅನ್ನೋದನ್ನ ಹನ್ನೆರಡನೆಯ ಶತಮಾನದಲ್ಲೇ ಅಂಬಿಗರ ಚೌಡಯ್ಯನವರು ತಮ್ಮ ವಚನದಲ್ಲಿ ಹೇಳಿದ್ದಾರೆ. ಅಂಬಿಗರ ಚೌಡಯ್ಯನ ವಚನಗಳು ಚಾಟಿ ಏಟನ್ನ ಕೊಟ್ಟು ಒಡೆದೆಬ್ಬಿಸುವ ಚುಚ್ಚು ಮಾತಿನ ಬಿಚ್ಚು ಹೃದಯದ ಅನುಭವದ ಕೆಚ್ಚಿನ ಅಮರವಾಣಿಯ ಅಚ್ಚಿನಂತಿದೆ. ನುಡಿದಂತೆ ನಡೆದು ನಡೆದಂತೆ ನುಡಿದ ಧೀರ ಶರಣ ನಮ್ಮ ಅಂಬಿಗರ ಚೌಡಯ್ಯ. ಸಮಾಜ ವಿಮರ್ಶೆ ಮಾಡುತ್ತಾ ವ್ಯಕ್ತಿ ಟೀಕೆಗಳಿಂದ ದೂರವಾಗಿ ಮೂಢನಂಬಿಕೆಗಳನ್ನು ಬೆರಳು ಮಾಡಿ ತೋರಿಸಿ ಕಾಯಕ ಜೀವಿಯಾಗಿ ಬದುಕಿ ಬಾಳಿ ತೋರಿಸಿದ ನಮ್ಮ ಅಂಬಿಗರ ಚೌಡಯ್ಯ. ಗಾಳಿ ಬಿಟ್ಟಾಗ ತೂರಿಕೊಳ್ಳಿರಯ್ಯ, ಗಾಳಿ ನಿಮ್ಮ ಅಧೀನವಲ್ಲ ಕಂಡಯ್ಯ ಎನ್ನುವ ವಚನದಲ್ಲಿ ಸಮಯದ ಸದ್ಬಳಕೆ ಮಾಡಿಕೊಂಡು ಕಾಯಕ ಮಾಡುತ್ತಾ ಶಿವಭಕ್ತರಾಗಿ ಜೀವನವನ್ನ ಪಾವನವಾಗಿಸುವಂತೆ ಎಲ್ಲ ವಚನಕಾರರಿಗೆ, ಅಂದಿನ ಎಲ್ಲರಿಗೂ ಕೂಡ ಇವರು ದಿಗ್ದರ್ಶನವನ್ನು ಕೊಡ್ತಾರೆ. ಅಂಬಿಗರ ಚೌಡಯ್ಯನವರು ಇತರ ವಚನಕಾರರಂತೆ ಸುಶಿಕ್ಷಿತವಾದ ಅಭಿವ್ಯಕ್ತಿ ಮಾರ್ಗವನ್ನು ತುಳಿಯಲಿಲ್ಲ. ತನ್ನ ಹತಾಶೆ, ನೋವು, ಬೇಗುದಿ ಎಲ್ಲವನ್ನು ತಮ್ಮದೇ ತೀಕ್ಷ್ಣ ಪದಗಳ ಆಡುನುಡಿಯ ಮೂಲಕ ನಿರ್ಭೀಡೆಯಿಂದ ಬೆತ್ತಲಾಗಿಸುತ್ತಾ ಹೋದವರು. ನಿಜಾರ್ಥದಲ್ಲಿ ಇವರು ಬಂಡಾಯ ವಚನ ಸಂಸ್ಕೃತಿಯ ಹರಿಕಾರರಾಗಿದ್ದರು. ಹಾಗೆ ಮುಂದುವರೆದು ಆ ಕಾಲಘಟ್ಟದಲ್ಲಿ ಅನೇಕರು ಕಾವಿಯನ್ನು ತೊಟ್ಟು ಭಿಕ್ಷೆಯ ಆ ಜೋಳಿಗೆಯನ್ನ ಹಿಡಿದುಕೊಂಡು ಭಕ್ತರಂತೆ ನಟನೆ ಮಾಡಿಕೊಂಡು ಹೊಟ್ಟೆಪಾಡಿಗಾಗಿ ಜೀವನ ನಡೆಸಿದಂತಹ ಜನರನ್ನ ಕುರಿತು ಬಹಳ ಅದ್ಭುತವಾಗಿ ಒಂದು ಕಡೆ ಹೇಳ್ತಾರೆ. ಕಂತೆ ತೊಟ್ಟವ ಗುರುವಲ್ಲ, ಕಾವಿ ಹೊತ್ತವ ಜಂಗಮನಲ್ಲ, ಶೀಲ ಕಟ್ಟಿದವ ಶಿವಭಕ್ತನಲ್ಲ, ನೀರು ತೀರ್ಥವಲ್ಲ, ಕೂಳು ಪ್ರಸಾದವಲ್ಲ. ಹೌದೆಂಬವನ ಬಾಯಿ ಮೇಲೆ ಅರ್ಧಮಣೆಯ ಪಾದರಕ್ಷೆಯ ತೆಗೆದುಕೊಂಡು ಮಾಸಿ ಕಡಿಮೆಯಿಲ್ಲದೆ ತೂಗಿ ತೂಗಿ ಟೊಕ ಟೊಕನೆ ಹೊಡೆಯೆಂದಾತ ನಮ್ಮ ಅಂಬಿಗರ ಚೌಡಯ್ಯ. ಇಷ್ಟು ತೀಕ್ಷ್ಣವಾಗಿ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಎದೆಗಾರಿಕೆ ಅಂಬಿಗರ ಚೌಡಯ್ಯನವರ ಹೊರತು ಮತ್ತಾರಿಗೂ ಕೂಡ ಇರಲಿಲ್ಲ ಅನ್ನೋದನ್ನು ನಾವು ಧೈರ್ಯವಾಗಿ ಹೇಳಬಹುದು.